ಪರ್ವತದ ಇಳಿಜಾರಿನಲ್ಲಿ ಅಡಗಿರುವ ಶಿವನ ಗುಹೆ. ವಾಸ್ತವವಾಗಿ ಸ್ಥಳೀಯ ಜನ ಈ ನಿಗೂಢ ಸ್ಥಳವನ್ನು ಗೋಗರ್ಭ ಅಥವಾ ಹಸುವಿನ ಗರ್ಭ ಎಂದು ಕರೀತಾರೆ. ನಾ ಇಂದು ಬಂದಿರೋದು ಗೋಕರ್ಣದ ಒಂದು ಪ್ರಾಚೀನ ಗುಹೆಯನ್ನು ಪರಿಚಯ ಮಾಡಲಿಕ್ಕೆ. ಸದಾ ಉಬ್ಬು ತಗ್ಗುಗಳಿಂದ ತುಂಬಿದ ಈ ಕಾಡಿನ ಮಧ್ಯೆ ಕಿರುದಾರಿಯಲ್ಲಿ ಸಂಚರಿಸುವಾಗ ನನಗಾದ ಅನುಭವ ಗುಹೆಯಲ್ಲಿ ಏನಿದೆ ಎಂಬ ಕೌತುಕದ ಜೊತೆಗೆ ರೋಮಾಂಚಕಾರಿಯಾಗಿತ್ತು. ಈ ಅಡವಿಯ ಮರಗಳಿಂದ ಬರುತ್ತಿರುವ ಕಿರ್ರನ್ನೋ ಶಬ್ದವನ್ನು ಆಲಿಸುತ್ತಾ ಬೆಟ್ಟವನ್ನು ಏರಿ ಹೊರಟ ನಮಗೆ ಕೆಲ ನಿಮಿಷಗಳವರೆಗೆ ಸಂಚರಿಸಿದಾಗ ನಾವು ತಲುಪಬೇಕಾಗಿದ್ದ ಶಿವನ ಗುಹೆ ಸಮೀಪಿಸಿತ್ತು. ಸ್ಥಳೀಯರು ಈ ಗುಹೆಯನ್ನು ಪವಿತ್ರ ಸ್ಥಳ ಎಂದು ನಂಬುತ್ತಾರೆ. ಹಾಗೆ ಈ ಗುಹೆಯ ಹಿಂದಿರುವ ಅನೇಕ ದಂತಕಥೆಗಳನ್ನು ನಾನು ಕೇಳಿ ಕೇಳಿದ ಕಥೆಗಳ ಬಗ್ಗೆ ಮೆಲುಕು ಹಾಕುತ್ತಾ ಈ ಗುಹೆಯ ಒಳಗೆ ಪ್ರವೇಶಿಸಿದೆ. ಈ ಗುಹೆ ನಿರ್ಮಾಣವಾಗಲು ಒಂದು ಪೌರಾಣಿಕ ಕಥೆ ಇದೆ. ಬ್ರಹ್ಮಾಂಡ ಸೃಷ್ಟಿಗಾಗಿ ಬ್ರಹ್ಮ, ವಿಷ್ಣು, ಶಿವ ತಪಸ್ಸಿಗೆ ಕೂರುತ್ತಾರೆ. ಸುಮಾರು ವರ್ಷಗಳ ನಂತರ ಬ್ರಹ್ಮ, ವಿಷ್ಣು ಶಕ್ತಿಯನ್ನು ಪಡೆದುಕೊಂಡು ತಪಸ್ಸಿನಿಂದ ಹಿಂದಿರುಗುತ್ತಾರೆ. ಕೆಲ ವರ್ಷಗಳ ಕಾಲ ಶಿವನಿಗಾಗಿ ಕಾದು ಕುಳಿತ ಬ್ರಹ್ಮ ಮತ್ತು ವಿಷ್ಣು ಶಿವನ ಅನುಪಸ್ಥಿತಿಯಲ್ಲಿ ಬ್ರಹ್ಮಾಂಡ ಸೃಷ್ಟಿಗಾಗಿ ನಿರತರಾಗುತ್ತಾರೆ. ಈ ಸಮಯದಲ್ಲಿ ತಪಸ್ಸಿಗಾಗಿ ಕುಳಿತ ಶಿವನು ಬ್ರಹ್ಮಾಂಡದಲ್ಲಿ ಬಂದಿಯಾಗುತ್ತಾನೆ. ಬಂದಿಯಾದ ಶಿವನಿಗೆ ಅರಿವಾಗಿ ಕೋಪಗೊಂಡು ಭೂಮಿಯನ್ನು ಸೀಳಿ ಹೊರಬಂದ ಕಾರಣಕ್ಕೆ ಈ ಗುಹೆ ಉದ್ಭವವಾಯಿತು ಎಂಬ ಕಥೆ ರೋಚಕವಾಗಿದೆ. ಗುಹೆಯ ದ್ವಾರವು ಅಷ್ಟು ದೊಡ್ಡದಲ್ಲವಾಗಿದ್ದರೂ ಸುಲಭವಾಗಿ ಒಳಗೆ ಹೋಗಲು ಅನುಕೂಲವಾಗಿತ್ತು. ಕತ್ತಲಿನಿಂದ ತುಂಬಿದ ಈ ಶಿವನ ಗುಹೆಯ ಪ್ರವೇಶ ಮಾಡಲಿಕ್ಕೆ ಮೊಬೈಲ್ ಟಾರ್ಚ್ಗಳು ಅನಿವಾರ್ಯವಾಗಿತ್ತು. ಯಾರು ಯಾರದಾರಿಲ್ಲ ತಪಸ್ಸು ಮಾಡತ್ತಾರ ಆಲ್ರೆಡಿ. Shiva cave ಈ ಸೈಡ್ ಶಿವ ಆ್ಯಕ್ಚುಲಿ ಇಲ್ಲಿ ಈಶ್ವರನ ಲಿಂಗು ಐತಿ. ಈ ಥರ ವಿದೇಶಿಗರು ಬಂದು ಇಲ್ಲಿ ತಪಸ್ಸು ಮಾಡ್ತಿರ್ತಾರೆ. ನಮಗಿಂತ ಭಕ್ತಿ ಅವ್ರಿಗೆ ಜಾಸ್ತಿ ನೋಡ್ರಿ ಇಲ್ಲಿ. ಎಸ್, ಇಲ್ಲೊಂದು ಲಿಂಗು ಇದೆ, ಶಿವನ ವಿಗ್ರಹ. ಸೊ ಅದಕ್ಕೋಸ್ಕರ ಈ shiva cave ಅಂತ ಗುಹೆ ಇದೆ. ಹಾಗೆ ಇನ್ನೊಂದು ಆಸಕ್ತಿದಾಯಕ ಸಂಗತಿ ಏನೆಂದರೆ, ಈ ಶಿವನ ದೇವಾಲಯದಲ್ಲಿ ನೀವು ಕುಳಿತು ಪ್ರಾರ್ಥಿಸಿದರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆಂಬುದು ಭಕ್ತಾದಿಗಳ ನಂಬಿಕೆಯಾಗಿದೆ. ಐತಿ ಇಲ್ಲಿ ಗಾಳಿನೇ ಇಲ್ಲ. ಹ್ಞೂ ಹ್ಞೂ ಸ್ಥಳೀಯರು ಹೇಳೋ ಪ್ರಕಾರ ಈ ಗುಹೆಯಿಂದ ಉತ್ತರ ಕಾಶಿಗೆ ಒಂದು ಮಾರ್ಗವಿತ್ತಂತೆ. ಕಾಲಾಂತರಗಳಲ್ಲಿ ಆ ಮಾರ್ಗವು ಇದೀಗ ಮುಚ್ಚಲ್ಪಟ್ಟಿದೆ ಎಂಬ ಸತ್ಯ ನಮಗೆ ತಿಳಿಯಿತು.
ಇಲ್ಲಿ ಏನೈತಿ? ಸೊ ಇಲ್ಲೇನಿಲ್ಲ, ಪೂರ್ತಿ ಗುಹೆ ಹಿಂದೆ ಎಲ್ಲಿ ಹೋಗುತ್ತೆ ಅಂತಾರೆ. ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಯಾರು ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಸೊ ಹ್ಞೂ ಎಷ್ಟು ಕಾಣ್ತೈತೆ ಗೊತ್ತಿಲ್ಲ ನಮ್ಗೆ, ಸಾಧ್ಯ ಆದಷ್ಟು ತೋರಿಸೀನಿ. ಅಯ್ಯೋ ಬ್ಯಾಗು. ಮೋಸ್ಟ್ ಇಲ್ಲಿ ಇಂಡಿಯನ್ಸ್ಗಿಂತ ಫಾರಿನರ್ಸ್ ಬಂದು ಧ್ಯಾನ ಮಾಡ್ತಾರೆ ಇಲ್ಲಿ. ಬಾವಲಿ ಸೌಂಡ್ ಬರೋದು ಅಬ್ಸರ್ವ್ ಮಾಡಿರಿ, ಬಾವಲಿಗಳ ಸೌಂಡು. ಹಾಂ,
ಈ ಕಡೆ ಎಲ್ಲ ಬಾವ್ಲಿ ಅದಾವ.
ಸಿಕ್ಕಾಪಟ್ಟೆ ಸೆಕೆ ಒಳಗಡೆ.
ಎಲ್ಲಾರು ತೆಗೆದಿಲ್ಲ ಶಂಕರ.
ಹಾಂ ಹಾಂ
ಹಂಗ ಆಗೈತಿ ಎಲ್ಲ ತಲಗನ ಐತಿ.
ಸಿಕ್ಕಾಪಟ್ಟೆ ಸೆಕೆ ಐತಿ.
ಎಲ್ಲಾರು ಎಲ್ಲ ತೆಗಿ.
ಹ್ಞೂ ಎಲ್ಲರ ಮುಖ ನೋಡಿ, ಒಬ್ಬೊಬ್ಬರ ಮುಖ ನೋಡಿ, ನೀರು ಇಳ್ದೋಗೈತಿ. ಜಾಸ್ತಿ ದೂರ ಇಲ್ಲ, ಒಂದು ಹತ್ತು ಇಪ್ಪತ್ತು ಮೀಟ್ರ್ ಐತನ. ಹತ್ತು ಇಪ್ಪತ್ತು ಮೀಟ್ರಿಗೆ ನಿಮಗೆ ಪಿಕ್ಚರ್ ಬಿಟ್ಟು ಬರ್ತೈತಿ.
ಈಗ ಹೋಯ್ತು ಶಂಕರ, ಅಲ್ಲಿ ಅಲ್ಲಿ ಬರ್ತೈತಿ.
ಇದು ನೋಡಿ. ಹಾಂ ಎಸ್, ಅವಾಗಲೇ ಆ ಕಡೆ ಬಂದಿಲ್ಲ, ಈ ಜಾಗ ಎಲ್ಲಿ ಹೋಗ್ತೈತಿ ಅಂತ ಗೊತ್ತಿಲ್ಲ ಅಂತಂದು. ಸೊ ಹಿಂಗಾಸಿ ಬರ್ಬೋದು, ಬಕ್ಕೊಂಡು ಹೋಗ್ಬೇಕು ಎಲ್ಲರೂ ಇಲ್ಲಿ. ಸೊ ಇದನ್ನು ನೋಡ್ಬೇಕಂತಂದು ಆಸೆ ಇತ್ತು, ಅದು ಅಂತಿಂತೂ ಹೋಗಿ ಬಂದ್ವಿ. ಹೊರಗಡೆ ಸಿಕ್ ಮಸ್ತ್ ಐತಿ ಪ್ಲೇಸ್. ಇದೆಲ್ಲ ಕಲ್ಲು ಬಂಡೆ ಅನ್ಸೈತಿ, ಇದು ಬಂಡೆ ಇದೆ ಆ್ಯಕ್ಚುಲಿ, ಕಲ್ಲಿನ ಬಂಡೆ. ಸೊ ಶಿವ ಕೇವ್ದು ರೂಟ್ ಇನ್ನೊಮ್ಮೆ ಹೇಳ್ಬಿಡ್ತೀನಿ. ಹಾಂ, ಗೋಕರ್ಣದಿಂತ್ರ ಕೂಡ್ಲಾ ಬೀಚಿಗೆ ಏನು ಹೋಗ್ತಿರಲ್ಲ, ಮುಂದ್ಗಡೆ ಅಲ್ಲಿ ಕಾಣ್ತೈತಲ್ಲ ಅದು ಕೂಡ್ಲಾ ಬೀಚಿಂದ ಹೋಗೋ ರೋಡು. ಸೊ ಇಲ್ಲೇ ಲೆಫ್ಟಲ್ಲಿ ಒಂದು ಕ ಒಂದು ಸಣ್ಣ ದಾರಿ ಬರುತ್ತೆ, ಕಾಲು ದಾರಿ. ಇಲ್ಲಿ ಗಾಡಿ ಏನೂ ಹೋಗಂಗಿಲ್ಲ. ಸೊ ಗರ್ಭ ಗೋಗರ್ಭಕ್ಕೆ ಹೋಗುವ ದಾರಿ, ವೇ ಟು Shiva cave, ಕ್ಷೇತ್ರವನ್ನು ಸ್ವಚ್ಛಗೊಳಿಸಿರಿ ಗ್ರಾಮ ಪಂಚಾಯತಿ ಗೋಕರ್ಣ ಅಂತಂದ. ಸೊ ಹೋಗ್ದ ಹೋದಾಗ ಯಾವುದೇ ರೀತಿಯಾದ ಪ್ಲಾಸ್ಟಿಕ್ ಬಾಟಲು ಕಸ ಎಲ್ಲ ಹಾಕಿ ಹಾಳು ಮಾಡಬಾರ್ಬೇಡಿ. ಫಾರಿನರ್ಸು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ ಅದನ್ನು. ಆಲ್ಮೋಸ್ಟ್ ಎಲ್ಲ ಧ್ಯಾನ ಕೂತ್ಕೊಳ್ಳೋದೆ ಫಾರಿನರ್ಸು. ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ನೀವು ಹೋಗಿ ನೋಡ್ಕೊಂಡು ಬನ್ನಿ.